ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸ್ಟಡಿ ಡೇ 16 ಆಗಿರ್ತೈತಿ. ನವೆಂಬರ್ 7ರಂದು ನಾನು ಮಾಡಿರುವಂತಹ study vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಸ್ವಲ್ಪ ವಿಡಿಯೋಸ್ಗಳು ಅಪ್ಲೋಡ್ ಮಾಡೋ ಡಿಲೇ ಆಗ್ತೈತಿ, ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ನಡು ಒಂದು 2-3 ದಿವ್ಸ ನನಗೆ ಆರಾಮಿರ್ಲಾರ್ದಕ್ಕೆ ವಿಡಿಯೋಸ್ಗಳನ್ನು ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಪೆಂಡಿಂಗ್ ಉಳ್ಕೊಂಡವು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ನನ್ನ ಅಭ್ಯಾಸ ಸೈನ್ಸಿಂದ ಸ್ಟಾರ್ಟ್ ಮಾಡ್ಕೊಂಡಿನಿ. ಮತ್ತು ನಾನು ಕೆಲಸ ಮಾಡೋದ್ರ ಜೊತೆಗೆ ಒಂದೊಂದು ಸರ್ತಿ ವಿಡಿಯೋ ಮಾಡೋಕ್ಕಾಗಿರಂಗಿಲ್ಲ. ಹುಡುಗರು ಜಾಸ್ತಿ ಮನೆಗೆ ಇದ್ದು ಅಂತಂದ್ರೆ ಇದ್ರಂತಂದ್ರೆ ಜಾಸ್ತಿ ಒಳಗೆ ಹೊರ್ಗೆ ಅಡ್ಡಾಡ್ತಿರ್ತಾರೆ, ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ ವಿಡಿಯೋ ಮಾಡಬೇಕಾದ್ರೆ. ಯಾರೂ ಇರ್ಲಾರ್ದಾಗ ಮಾಡಿರ್ತೀನಿ, ಬಟ್ ಹುಡುಗರೆಲ್ಲರೂ ಓಡಾಡಕ್ತಂದ್ರೆ ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಆಗ್ತೈತಿ. ಅದಕ್ಕೋಸ್ಕರ ನಾನು ಕೆಲಸದ ಜೊತೆ ಅಭ್ಯಾಸ ಮಾಡಿರೋದನ್ನು ಒಂದೊಂದು ಸರ್ತಿ ಮಾಡಿರಲ್ಲ. ಬಟ್ ಮಧ್ಯಾಹ್ನ ರಾತ್ರಿ ಏನು ಮಾಡಿರ್ತೀನಿ ಅದನ್ನೆಲ್ಲ ವಿಡಿಯೋಸ್ಗಳನ್ನು ಮಾಡ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಕೆಲಸ ಮಾಡೋ ಟೈಮಲ್ಲಿ ನಾನು ಹೆಚ್ಚಾನೆಚ್ಚು ವಿಡಿಯೋ ನೋಡೋದು SR education channel ಅವ್ರದ್ದು ಸೋಷಿಯಲ್ ಸೈನ್ಸ್ ಬಿಟ್ಟು ಸೈಕಾಲಜಿ ಏನಾದರೂ ರಿವಿಷನ್ ಮಾಡಬೇಕಾಗಿತ್ತು ಲೆಸನು ಅಂತಂದ್ರೆ ಅವ್ರದ್ದೇ SR education channel ಅವ್ರದ್ದೇ ಸೈಕಾಲಜಿ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ. ಆಲ್ಮೋಸ್ಟ್ ನಾನು ಸೋಷಿಯಲ್ ಸೈನ್ಸೇ ನೋಡ್ತಿರ್ತೀನಿ. ಇವತ್ತು ಕೂಡ ಸೋಷಿಯಲ್ ಸೈನ್ಸ್ ಸ್ಟಡಿ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಈಗ ಮಧ್ಯಾಹ್ನದ ಟೈಮಲ್ಲಿ ನಾನು ಸೈನ್ಸನ್ನು ಸ್ಟಾರ್ಟ್ ಮಾಡೀನಿ. ನನ್ಗೆ ಬುಕ್ ಒಂದು ಸಿಕ್ಕವಲ್ಲ ಗೌರ್ಮೆಂಟ್ ಸ್ಕೂಲ್ದು, ನನಗೆ ಪರಿಚಯದವ್ರು ಒಂದಿಬ್ಬರು ಇದ್ದರು, ಒಂದು ಸ್ವಲ್ಪ ಲೈಬ್ರರಿಯಿಂದ ತಂದು ಕೊಟ್ಟಾರ, ರಿಟರ್ನ್ ಮಾಡಬೇಕು. ನಿನ್ನೆ ವಿಡಿಯೋದಲ್ಲೂ ನಾನು ನಿಮಗೆ ಹೇಳಿದ್ದ, ನಾವು ಮೊಬೈಲ್ನಲ್ಲಿ ನೋಡಿ ಓದೋದು ಮತ್ತು ಬುಕ್ಸನ್ನು ತಗೊಂಡು ಓದೋದು ಬಹಳಷ್ಟು ಡಿಫ್ರೆನ್ಸ್ ಐತಿ. ತುಂಬಾ ಸ್ಟ್ರೆಸ್ ಅನ್ನಿಸ್ತೈತಿ ಮೊಬೈಲ್ನಾಗ. ಬಟ್ ಅಭ್ಯಾಸ ಮಾಡೀನಿ, ಇಲ್ಲಂತಿಲ್ಲ. ಈಗ ಬುಕ್ ಸಿಕ್ಕ ಮೇಲಂತ್ರೂ ಏನೋ ಒಂಥರ ಖುಷಿ. ಈ ಸೈನ್ಸ್ ಅಂದ್ರೂ ಎಷ್ಟು ಓದಿದ್ರೂ ಇನ್ನು ಇದೊಂದು ಸ್ವಲ್ಪ ಓದೋನು ಇದೊಂದು ಸ್ವಲ್ಪ ಓದೋನು ಅಂತ ಅನ್ನಿಸ್ತಿರ್ತೈತಿ. ಬಟ್ ಕೆಲಸ ಇರ್ತಾವಲ್ಲ, ಓದೋದು ಬಿಟ್ಟು ಸ್ವಲ್ಪ ಕೆಲ್ಸದ ಕಡೆನೂ ಕೂಡ ಗಮನ ಕೊಡಬೇಕು. ಅಡುಗೆ ಮಾಡೋದಿರ್ತೈತಿ, ಮನೆ ಕೆಲ್ಸಗಳಿರ್ತಾವು. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾವೆಲ್ಲರೂ ಕೂಡ ಈಗ TET CETಗಾಗಿ ಸ್ಟಡಿ ಮಾಡೋರು ಆಲ್ಮೋಸ್ಟ್ 70 to 80% ಎಲ್ಲ ಗೃಹಿಣಿಯರೇ ಅದೀವಿ. ನಮ್ಮ ಕೆಲಸದ ಜೊತೆಗೇ ನಾವು ಸ್ಟಡಿ ಮಾಡಾಕ್ತೀವಿ. ಮತ್ತು ಇನ್ನೊಂದು ನಾನು ನಿಮಗೆ ಹೇಳಬೇಕಾಗಿತ್ತು, ಎಲ್ಲಿ ಪ್ರೆಷರ್ ಇರ್ತೈತಿ ಅಥವಾ ಕೆಲಸದ ಒತ್ತಡ ಎಲ್ಲಿ ಜಾಸ್ತಿ ಇರ್ತೈತಿ, ನಾವು ಎಷ್ಟು ಕಡಿಮೆ ಬಿಡುವಿನ ಟೈಮಲ್ಲಿ ಓದ್ತೀವಲ್ಲ ಅದೇ ಜಾಸ್ತಿ ಹತ್ತೋದು ತಲೆಗೆ. ನಾವು ಆರಾಮಿದ್ದು ಓದ್ತೀವಲ್ಲ ಅದು ಹೆಚ್ಚು, ಈಗ ಓದಿದ್ರೆ ಆಯ್ತು ಬಿಡು, ಆಗ ಓದಿದ್ರೆ ಆಯ್ತು ಬಿಡು, ಇಲ್ಲ ಅಂದ್ರೆ ಒಂದು ಸರ್ತಿ ಸುಮ್ಮ ಈ ಸರ್ತಿ ಕಣ್ಣು ಹಾಸುನು ನೆಕ್ಸ್ಟ್ ಟೈಮ್ ಡಿಟೇಲಾಗಿ ಓದ್ಕೊಳ್ಳೋನು, ಈ ಥರ ಇರ್ತೈತಿ. ಬಟ್ ಈ ಮನೆ ಕೆಲಸದ ಜೊತೆಗೆ ಏನು ಓದಾಕತ್ತೀವಲ್ಲ, ಟೈಮ್ ಸಿಗ್ತದ ಇಲ್ಲ, ಹೀಗೆ ಓದಿ ಚೆಂದಾಗೆ ಓದಿ ತೆಗೆದ್ಬಿಡೋಣ ಅಂಥೇಳಿ ಈ ರೀತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನನ್ನ ಪ್ರಕಾರ ಹಂಗೆ ಅನ್ನಿಸ್ತೈತಿ. ಎಷ್ಟು ಪ್ರೆಷರ್ ಜಾಸ್ತಿ ಇರ್ತೈತಿ ನಮ್ಗೆ ಕೆಲಸದ್ದು, ಅಂಥ ವಾತಾವರಣದಲ್ಲಿ ನಾವು ಜಾಸ್ತಿ ಓದ್ತೀವಿ ಅಂತ ನನಗನ್ನಿಸ್ತೈತಿ, ಲಕ್ಷ ಕೊಟ್ಟು ಓದ್ತೀವಿ ಅಂಥೇಳಿ. ಸೈನ್ಸ್ ಬುಕ್ ಸಿಕ್ಕಿರೋದ್ರಿಂದ ಒಂದು ಮಾರ್ಕರ್ ಪೆನ್ ಕೂಡ ತರ್ಸೀನಿ. ಅದರಿಂದನೇ ನಾನು ಯಾವ್ದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು ಅಂದರೆ ಎಕ್ಸಾಮ್ ಟೈಮಲ್ಲಾಗಿರ್ಬೋದು, ಒಂದು ಯಾವ್ದಾರ ಪಾಯಿಂಟ್ ನೆನಪು ಹಾರಿದ್ವಿ ಅಂತಂದ್ರೆ ಆಲ್ಮೋಸ್ಟ್ ಈಗ ಮಾಡ್ತಿರೋದು ರಿವಿಷನ್ನೇ.
ಯುನೈಟೆಡ್ ನೇಷನ್ಸ್ ಸಾಮಾನ್ಯ ಸಭೆಯು 2007 ಮಾರ್ಚ್ 22ರ ವಿಶ್ವ ಜಲ ದಿನದಂದು ಜೀವನಕ್ಕಾಗಿ ನೀರು, ವಾಟರ್ ಫಾರ್ ಲೈಫ್, ಜೀವನಕ್ಕಾಗಿ ನೀರು ಎಂಬ ಸಕ್ರಿಯವನ್ನು ವಿಶ್ವ ರಾಷ್ಟ್ರಕ್ಕೆ ನೀಡಿತು.
ಬಟ್ ಇನ್ನೊಮ್ಮೆ ಕಡೆಗೆ CETಗಾದ್ರೂ ಯೂಸ್ ಆಗ್ತದಂಥೇಳಿ ಯಾವ ಪಾಯಿಂಟ್ಸ್ಗಳನ್ನು ಓದ್ಕೋಬೇಕು ಅಷ್ಟನ್ನು ಮಾತ್ರ ಲೈನ್ ಮಾಡಿ ಮಾರ್ಕರಿಂದ ಲೈನ್ ಮಾಡಿ ಇಟ್ಕೊಳತ್ತೀನಿ.
ಬರಮುಕ್ತ ಮತ್ತು ಗಣನೀಯ ಪ್ರಗತಿ ಕಂಡುಬರುತ್ತಿದೆ ಎಂದು ಸಾಧಿಸಲು ಬಯಸುತ್ತದೆ. ಈ ನಿಯಮವನ್ನು ಮಾನವ ಫಲವನ್ನು
ಭಾಳ ಭಾಳ ಯೂಸ್ಫುಲ್ ಆದಂತಹ ಬುಕ್ಸ್ NCERT ಬುಕ್ಸ್ಗಳು.
ಈ ನಿಯಮ ಶ್ರುತಿ ಆಯಿತು.
ಓದ್ತಾ ಓದ್ತಾ ಇಷ್ಟು ಇಂಟ್ರೆಸ್ಟ್ ಬರ್ತೈತಿ, ಸೈನ್ಸ್ ಆಗಲಿ ಸೋಷಿಯಲ್ ಆಗಲಿ.
ಸರಿಯಾದ ಪ್ರಶ್ನೆ ಸಾಮಾನ್ಯವಾಗಿ ಒಂದು ನೀರು ಸಾಧಿಸಲು
ಆ್ಯಕ್ಚುಲಿ ಸೋಷಿಯಲ್ ನನ್ನ ಸಬ್ಜೆಕ್ಟ್ ಅಲ್ಲ ಅಂದ್ರೂ ಕೂಡ ಓದಬೇಕು ಓದಬೇಕು ಮತ್ತು ಮ್ಯಾಮ್ ಹೇಳೋವಂಥ ವಿಡಿಯೋಸ್ಗಳನ್ನು ಕೇಳಬೇಕೇ ಅನ್ನಿಸ್ತದೆ. ಆ ರೀತಿಯಾಗಿ ಈಗಿನ ಬುಕ್ಸ್ಗಳದಾವು ಮತ್ತು ಕಲರ್ಫುಲ್ ಆಗ್ಯದಾವು. ನಮ್ಮೆಲ್ಲ ಮೊದಲಿಗೆ 8th 9th 10thದೆಲ್ಲ ಕಲರ್ಫುಲ್ ಇರಲಿಲ್ಲ, ಈಗೆಲ್ಲ ಕಲರ್ಫುಲ್ ಅದಾವು. ನೋಡೋಕೆ ಇಂಟ್ರೆಸ್ಟು ಬರ್ತೈತಿ, ಓದೋಕ್ಕೂ ಕೂಡ ಇಂಟ್ರೆಸ್ಟ್ ಬರ್ತೈತಿ. ಇವತ್ತು ನಾನು ಸೈನ್ಸಲ್ಲಿ ತೊಗೊಂಡಿರುವಂತಹ ಪಾಠ ಕಾಡುಗಳು ನಮ್ಮ ಜೀವನಾಡಿ. ಅದ್ರ ಜೊತೆಗೆ ಇನ್ನೊಂದು ಲೆಸನ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ. ಯಾಕಂತಂದ್ರೆ ಬೇಗನೆ ಮುಗೀತು, 12ನೇ ಪಾಠ ಬೇಗನೆ ಮುಗೀತು. ಇದ್ರ ಜೊತೆಗೆ 13ನೇ ಪಾಠವನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಟೋಟಲಿ 7th ಕ್ಲಾಸಿಂದು ಕೂಡ ಸೈನ್ಸ್ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಡೇಯಿಂದ 8ತನ ಸ್ಟಾರ್ಟ್ ಮಾಡ್ತೀನಿ. ನೀವು ಕೂಡ ನಿಮ್ಮ TET ಅಭ್ಯಾಸವನ್ನು ಚೆನ್ನಾಗಿ ಮಾಡಾಕತ್ತೀರಿ ಅಂತ ಅಂದ್ಕೊಂಡಿನಿ. ಎಲ್ಲರೂ ಕಮೆಂಟ್ ಮಾಡ್ತಿರ್ತೀರಲ್ಲ, ಅದ್ರ ಬಗ್ಗೆನೇ ಕೇಳ್ತೀರಿ, ಖುಷಿ ಆಗ್ತೈತಿ. ಬಟ್ ನನಗೆ ಗೊತ್ತಿರುವಂತಹ ವಿಷಯದ ಬಗ್ಗೆ ನಾನು ರಿಪ್ಲೈ ಮಾಡಿರ್ತೀನಿ. ಬಟ್ ಗೊತ್ತಿರಲಾರ್ದ ವಿಷಯಗಳಿಗೆ ಕೇಳಿ ತಿಳ್ಕೊಂಡು ಟೈಪ್ ಮಾಡಬೇಕು ಅಂತ ಕಮೆಂಟ್ ಮಾಡಬೇಕು ಅಂತ ಬಿಟ್ಟಿರ್ತೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋಸ್ಗಳನ್ನು ನೋಡಿ ಲೈಕ್ ಮಾಡ್ತೀರಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡ್ತೀರಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಾನು ಟೆಲಿಗ್ರಾಮಲ್ಲಿ ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ಹೆಲ್ಪ್ ಆಗಕತ್ತವ ಇಲ್ಲ ಅಂಥೇಳಿ ಅಲ್ಲಿ ಟೆಲಿಗ್ರಾಮಲ್ಲಿ ಏನೂ ಕಮೆಂಟ್ ಮಾಡೋಕ್ಕೆ ಬರಲ್ಲ ಚಾನಲಲ್ಲಿ, ಬಟ್ ಇಲ್ಲಿ ಕಮೆಂಟ್ ಮಾಡೋಕ್ಕೆ ಬರ್ತದಲ್ಲ, ಪ್ಲೀಸ್ ತಿಳಿಸ್ರಿ. ಮತ್ತು ಯಾವುದಾದ್ರೂ ವಿಡಿಯೋಸ್ಗಳು ಬೇಕಿದ್ದರೆ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಗಳ ಬಗ್ಗೆ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಕನ್ನಡ ನವಚೇತನ ಮೇಡಮ್ ಅವ್ರದ್ದು ಪೆಡಗೋಗಿ ನೋಡ್ಕೊಳ್ರಿ ಮತ್ತು ಸಾಧನಾ ಅಕಾಡೆಮಿಯಲ್ಲಿ ಗ್ರಾಮರ್ ಪಾರ್ಟ್ ಫುಲ್ ಪ್ಲೇಲಿಸ್ಟನ್ನೇ ಕೂಡ ನಿಮಗೆ ಶೇರ್ ಮಾಡಿ ನಾನು, ಕರಿಬಸಪ್ಪ ಸರ್ದು. ಮತ್ತು ಇಂಗ್ಲೀಷಲ್ಲಿ ಸಾಧನಾ ಅಕಾಡೆಮಿಯಲ್ಲಿನೇ ಇಂಗ್ಲೀಷ್ ಗ್ರಾಮರ್ಗಾಗಿ ನಾನು ಸಾಧನಾ ಅಕಾಡೆಮಿಯಲ್ಲಿ ಒಂದು ಪ್ಲೇಲಿಸ್ಟನ್ನೇ ಶೇರ್ ಮಾಡ್ಕೊಂಡಿನಿ. ರಿದ್ದಾಳ್ ಕುಮಾರ್ ರೆಡ್ಡಿ ಸರ್ ಬಹಳಷ್ಟು ಚೆನ್ನಾಗಿ ಗ್ರಾಮರ್ ಪಾರ್ಟ್ಸ್ಗಳನ್ನು ಹೇಳ್ಯಾರ. ಪ್ಲೇಲಿಸ್ಟೂ ಐತಿ, ಅದ್ರ ಜೊತೆಗೆ ಒಂದು ಮ್ಯಾರಥಾನ್ ಒಂದು ಲಾಂಗ್ ವಿಡಿಯೋ, 11 ತಾಸಿಂದ ಒಂದು ಲಾಂಗ್ ವಿಡಿಯೋ ಐತಿ. ಅದನ್ನು ನೀವು ನಿಮಗೆ ಟೈಮ್ ಸಿಕ್ಕಾಗ ಒಂದೊಂದು ಟಾಪಿಕ್ ಮೇಲೆ ನೋಡ್ಕೋತಾ ಹೋದ್ರಿ ಅಂತಂದ್ರೆ ಎಕ್ಸಾಮ್ವರೆಗೂ ನಿಮ್ಗೆ ಫುಲ್ ಹೆಲ್ಪ್ ಆಗ್ತೈತಿ. ಇಲ್ಲ, ಇನ್ನೊಂದು ಸಜೆಷನ್ ಏನಂದ್ರೆ ಇಂಗ್ಲೀಷ್ಗಾಗಿ ಅದು ನಿಮಗೆ ಅರ್ಥ ಆಗಲಿಲ್ಲಪ್ಪ ಅಂತಂದ್ರೆ ಜಸ್ಟ್ ಪ್ರಾಕ್ಟೀಸ್, ಬುಕ್ಸ್ ಹಿಂದೆ ಕೊಟ್ಟಿರ್ತಾರಲ್ಲ ಗ್ರಾಮರ್ ಪಾರ್ಟನ್ನು, ಅದನ್ನು ಪ್ರಾಕ್ಟೀಸ್ ಮಾಡ್ಕೊರಿ. 6th, 7th, 8th, 9th, 10th parts of the speech ಆಗಿರ್ಬೋದು ಮತ್ತು ಪ್ರಿಫಿಕ್ಸ್, ಸಫಿಕ್ಸ್, ಆಪೋಸಿಟ್ ವರ್ಡ್ಸ್, ಈ ರೀತಿಯಾಗಿ ಕೆಲವೊಂದಿಷ್ಟು ಟಾಪಿಕ್ಸ್ಗಳ ಮೇಲೆ ಹಿಂದೆ ಅಭ್ಯಾಸ ಕೊಟ್ಟಿರ್ತಾರೆ, ಅಲ್ಲಿ ನೀವು ಸ್ಟಡಿ ಮಾಡ್ಬೋದು. ಮತ್ತು ಇಲ್ಲ ಅದೂ ಆಗಲ್ಲ, ಜಾಬಿಗೆ ಹೋಗ್ತೀರಿ ಅಂತಂದ್ರೆ SR education ma'am ಅವರು ಇಂಗ್ಲೀಷ್ನ ಟಾಪಿಕ್ಸ್ಗಳ ಮೇಲೆ 8th, 9th, 10th text ಬುಕ್ಸ್ಗಳ ಮೇಲೆ ಗ್ರಾಮರ್ ಪಾರ್ಟನ್ನೆಲ್ಲ ಒಂದು PDF ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡ್ಯಾರ. ಒಂದು 18ರಿಂದ 20 ವಿಡಿಯೋಸ್ಗಳಿರ್ಬೋದು. ಅದನ್ನೆಲ್ಲ ನೋಡ್ಕೊಂಡ್ರಿ ಅಂತಂದ್ರೆ ಇಂಗ್ಲೀಷ್ ಗ್ರಾಮರ್ ಪಾರ್ಟ್ಗೆ ನಿಮಗೆ ತುಂಬಾ ಹೆಲ್ಪ್ ಆಗ್ತೈತಿ. ಒಂದು 5ರಿಂದ 6 ಮಾರ್ಕ್ಸ್ ಆರಾಮಾಗಿ ನೀವು ಗ್ರಾಮರ್ ಪಾರ್ಟಿಂದ ತೆಗಿಬೋದು ಮಾರ್ಕ್ಸನ್ನು. ಅದಕ್ಕೋಸ್ಕರ ಹೇಳಾಕ್ತೀನಿ, ಪ್ರತಿಯೊಂದು ಪಾಯಿಂಟು ಕೂಡ ಇಂಪಾರ್ಟೆಂಟ್. ಅದಕ್ಕೆ ಯಾವುದನ್ನು ಬಿಡಲಾರ್ದೇ ಅಭ್ಯಾಸ ಮಾಡಿರಿ. ಮತ್ತು ಇವತ್ತು ನಾನು ಸೈನ್ಸ್ ಆದಮೇಲೆ ಪೆಡಗಾಗಿಯಲ್ಲಿ ಇಂಗ್ಲೀಷ್ ತೊಗೊಂಡಿನಿ. ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಇವತ್ತು ನಾನು ಟೈಪ್ಸ್ ಆಫ್ ಇದು ಟೆಸ್ಟ್ಸ್ಗಳ ಬಗ್ಗೆ ಅಭ್ಯಾಸ ಮಾಡಾಕ್ತೀನಿ. ಇಂಗ್ಲೀಷ್ ಪೆಡಗಾಗಿ ಇದು ಕನ್ನಡದವರಿಗೂ ಕೂಡ ಯೂಸ್ ಆಗ್ತೈತಿ. ಇದಾದಮೇಲೆ ಇನ್ನೊಂದು ಸರ್ತಿ ನೀವು ಕನ್ನಡದಲ್ಲೂ ಕೂಡ ಈ ಟೈಪ್ಸ್ ಆಫ್ ಟೆಸ್ಟ್ಗಳಿಗೆ ಸಂಬಂಧಪಟ್ಟಂಗೆ ವಿಡಿಯೋವನ್ನು ನೋಡಿದ್ರಿ ಅಂತಂದ್ರೆ ಎರಡು ವಿಡಿಯೋಸ್ಗಳಲ್ಲಿ ಬರುವಂತಹ ಕಾಮನ್ ವಿಷಯ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಮತ್ತು ಎಕ್ಸಾಮ್ ಟೈಮಲ್ಲೂ ಕೂಡ ತುಂಬಾ ಹೆಲ್ಪ್ ಆಗ್ತೈತಿ. ಮತ್ತು ಇದ್ರ ಜೊತೆಗೆ ಇನ್ನೊಂದಿಷ್ಟು ಕಾಮನ್ ಟಾಪಿಕ್ಸ್ಗಳನ್ನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಯಾವ್ಯಾವ ಟಾಪಿಕ್ಸ್ಗಳ ಮೇಲೆ ನಾವು ಯಾವುದೇ ಸಬ್ಜೆಕ್ಟ್ಗಾಗಲಿ ಅಭ್ಯಾಸ ಮಾಡಲೇಬೇಕು, ಅದನ್ನು ಒಂದು 2-3 ದಿವಸ ಅದಕ್ಕೆ ಟೈಮ್ ತಗೊಂಡು ಕಾಮನ್ ಆಗಿ ಬರುವಂತಹ ಟಾಪಿಕ್ಸ್ಗಳ ಬಗ್ಗೆ ಎಲ್ಲ ವಿಷಯದಲ್ಲೂ ಅಂತಂದ್ರೆ ಕ್ರಿಯಾ ಸಂಶೋಧನೆ ಬರ್ತದೆ, ಪಾಠ ಯೋಜನೆ, ಘಟಕ ಯೋಜನೆ ಮತ್ತು ಸಮೀಕ್ಷೆ, ಯೋಜನಾ ಪದ್ಧತಿ, ಕೆಲವೊಂದಿಷ್ಟು ಟಾಪಿಕ್ಸ್ಗಳು ಎಲ್ಲದರಲ್ಲೂ ಕೂಡ ನಾವು ಓದಲೇಬೇಕು. ಅದನ್ನು ಒಂದೇ ಕಡೆಗೆ ನಾವು ಓದಿದ್ವಿ ಅಂತಂದ್ರೆ ಎಲ್ಲ ಸಬ್ಜೆಕ್ಟ್ಗಳಿಗೂ ಈಸಿ ಆಗುವಂಗೆ ಒಂದು 2 ಡೇಸ್ ಅಥವಾ 3 ಡೇಸ್ ಎರಡು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಕೂಡ ಕಾಮನ್ ಆಗಿ ಬರುವಂತಹ ವಿಷಯಗಳನ್ನು ಅಭ್ಯಾಸ ಮಾಡಬೇಕು.
ಮತ್ತು ಈಗ ಸಿಕ್ಸ್ತ್ ಸೆವೆಂತ್ ನಂದು ಸೈನ್ಸ್ ಕಂಪ್ಲೀಟ್ ಆಗೈತಿ. ನಾಳೆಯಿಂದ ಇಂಗ್ಲೀಷನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಮತ್ತು ಇಂಗ್ಲೀಷಲ್ಲಿ ಆಲ್ಮೋಸ್ಟ್ ಪೆಡಗಾಗಿ ವಿಡಿಯೋಸ್ಗಳನ್ನು ನಾನು ನೋಡೀನಿ, ಕನ್ನಡದಲ್ಲೂ ಕೂಡ ಪೆಡಗಾಗಿ ವಿಡಿಯೋಸ್ಗಳನ್ನು ನೋಡೀನಿ. ಗ್ರಾಮರ್ ಇನ್ನೊಂದು ಸ್ವಲ್ಪ ಛಂದಸ್ಸು, ಪ್ರತ್ಯಯಗಳ ಬಗ್ಗೆ, ಕ್ರಿಯಾಪದ, ಕೃದಂತಗಳ ಬಗ್ಗೆ ಸ್ಟಡಿ ಮಾಡಬೇಕು. ಅದಕ್ಕೂ ಒಂದು 2-3 ದಿವಸನಾದರೂ ಸಪ್ರೇಟ್ ಟೈಮ್ ಕೊಡಬೇಕು. ಮತ್ತು ನೀವು ಯಾವುದೇ ಸಬ್ಜೆಕ್ಟನ್ನು ಓದಿದ್ರೂ ಕೂಡ ಮಲಗಬೇಕಾದ್ರೆ ಅಥವಾ ಎಲ್ಲರ ನೀವು ಟ್ರಾವೆಲ್ ಮಾಡ್ತಿರ್ತೀರಲ್ಲ, ಆವಾಗ ಆ ಸಬ್ಜೆಕ್ಟನ್ನು ನೀವು ರೀಕಾಲ್ ಮಾಡ್ಕೋರಿ. ಓದಿರುವಂತಹ ಸಬ್ಜೆಕ್ಟನ್ನು ರೀಕಾಲ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತಿ, ಹೆಚ್ಚು ನೆನಪಿನಲ್ಲಿ ಉಳಿತಾವೆ. ಅದಕ್ಕೋಸ್ಕರ ನಾನು ಇವತ್ತು ಬೆಳಗ್ಗೆ ಸೈಕಾಲಜಿ ತಗೊಂಡಿದ್ದೆ. ನನ್ನ ಕೆಲಸದ ಜೊತೆಗೆ ವೈಯಕ್ತಿಕ ಭಿನ್ನತೆಗಳು ಪಾಠವನ್ನು ಸ್ಟಡಿ ಮಾಡಾಕ್ತೀನಿ. ಮತ್ತು ಇನ್ನೊಂದು ಸೈನ್ಸ್ಗಾಗಿ ನೀವು ಮ್ಯಾಮ್ ಅವರು ಮಾಡಿರುವಂತಹ LBAದ ಮೇಲೆ ವಿಡಿಯೋಸ್ಗಳನ್ನು ಮಾಡ್ಯಾರ, ಅವುಗಳನ್ನು ನೋಡ್ಬೋದು. ಮ್ಯಾಮ್ ಅಷ್ಟೇ ಅಲ್ಲ, ಇನ್ನೊಂದಿಬ್ರದ್ದು ಕೂಡ ಮಾಡ್ಯಾರ. ನಾವು ಮೀ ಮುನಿರಾಜು ಅಂತದಲ್ಲ ಚಾನಲ್, ಅವರು ಕೂಡ ರೀಸೆಂಟಾಗಿ LBA ಮೇಲೆ ಅವರು ಕೂಡ ವಿಡಿಯೋಸ್ಗಳನ್ನು ಮಾಡ್ಯಾರ. ತುಂಬಾ ಈಸಿಯಾಗಿ ನೀವು ಕ್ಯಾಚ್ ಮಾಡ್ಕೋಬೋದು ಆನ್ಸರ್ಸ್ಗಳನ್ನು. ಮತ್ತು ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿರ್ತಾರೆ. ಮ್ಯಾಮ್ ಅವರು 8th ತನಕ ಕಂಪ್ಲೀಟ್ ಮಾಡಿ 9th 10th ಹೇಳಿಲ್ಲ, ಬಟ್ ನಾವು ಓದ್ಕೊಳ್ಳೇಬೇಕು. ಫಸ್ಟ್ ಪೇಪರ್ ಅಂತ ಸಡ್ಲೆ ಬಿಡೋದು ಬೇಡ. 6th to 10th ತನಕ ನೀವು ಕಂಪ್ಲೀಟಾಗಿ ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಅಥವಾ ಗಣಿತ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಕೂಡ ನಾವು 10thವರೆಗೆ ಸ್ಟಡಿ ಮಾಡಿಕೊಂಡ್ರೆ ಸಾಕು. ಇವತ್ತು ನಾನು ಯಾವುದೇ ರೀತಿಯಾಗಿ ಕನ್ನಡ ಬೋಧನಾಶಾಸ್ತ್ರವನ್ನು ಓದಲಿಲ್ಲ ಮತ್ತು ಲೇಟ್ ನೈಟ್ ಮ್ಯಾಥ್ಸ್ ಕೂಡ ಅಭ್ಯಾಸ ಮಾಡಿಲ್ಲ. ಈ ರೀತಿಯಾಗಿ ಇವತ್ತಿನ ರೊಟೀನ್ ಇತ್ತು ನಂದು. ಬೆಳಿಗ್ಗೆ ಕೆಲಸದ ಜೊತೆಗೆ ವೈಯಕ್ತಿಕ ಭಿನ್ನತೆಗಳ ಒಂದೆರಡು ಚಾಪ್ಟರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತೀನಿ. ಅವರು ಕ್ವೆಶನ್ ಆನ್ಸರ್ಸ್ಗಳನ್ನು ಹೇಳ್ತಾರೆ, ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್, ಪಾಠದೆಲ್ಲ ಎಕ್ಸ್ಪ್ಲನೇಷನ್ ಅದರೊಳಗೆ ಬಂದುಬಿಡ್ತೈತಿ ಈ ರೀತಿಯಾಗಿ ಓದೋದ್ರಿಂದ. ಮತ್ತು ನಾನು ಅದಾದಮೇಲೆ ಮಧ್ಯಾಹ್ನದ ಹೊತ್ತಿನಲ್ಲಿ ಸೈನ್ಸ್ ತೊಗೊಂಡಿದ್ದೆ. ಅದ್ರ ಜೊತೆಗೆ ಎರಡು ಟಾಪಿಕ್ಸ್ಗಳನ್ನು ನಾನು ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿನಿ. ಸೈನ್ಸಲ್ಲಿ ಒಂದು ಟಾಪಿಕ್ಕ ಕಾಡುಗಳು ನಮ್ಮ ಜೀವನಾಡಿ, ಇನ್ನೊಂದು ಪಾಠದಲ್ಲಿ ನೀರಿನ ಸಂರಕ್ಷಣೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದೈತಿ. ಮತ್ತು ಈಗ ಇವತ್ತು ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ತಗೊಳ್ಳೋದಾಗಲಿಲ್ಲ, ಅದ್ರ ಬದಲು ಏನು ಮಾಡೀನಿ, ಎರಡು ಲೆಸನ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ ಸೈನ್ಸನ್ನು. ಅಂದರೆ ನಾಳೆಯಿಂದ 8th ಚಾಲು ಮಾಡೋಕ್ಕೆ ಬರ್ತದಲ್ಲ, ಬೇಗ ಬೇಗ ಮುಗಿಸ್ಕೊಂಡ್ರೆ ಆಯ್ತು ಅಂಥೇಳಿ ಬೇರೆ ಸಬ್ಜೆಕ್ಟನ್ನು ತಗೊಳ್ಳಾರ್ತೀನಿ. ಇಲ್ಲಿ ಸೈನ್ಸನ್ನು ಎರಡು ಲೆಸನ್ಗಳನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. ಇವತ್ತಿನ ರೊಟೀನ್ ಈ ರೀತಿಯಾಗಿತ್ತು. ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.